ಇವತ್ತು ನಾನು ಸುಲಭವಾಗಿ ಮಾವಿನಕಾಯಿ ಹಾಗೂ ಟೊಮಾಟೊವನ್ನು ಬಳಸ್ಕೊಂಡು ಚಟ್ನಿ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ತುಂಬಾ ಟೇಸ್ಟಿಯಾಗಿ ಮಾಡ್ಕೊಳ್ಬೋದು ಹಾಗೂ ತುಂಬ ಸುಲಭವಾಗಿ ಈ ಚಟ್ನಿ ರೆಡಿಯಾಗುತ್ತದೆ. ನೋಡಿ, ಮೊದಲು ಗ್ಯಾಸ್ ಮೇಲೆ ಒಂದು ಕಡಾಯಿನಿಟ್ಟು ಅದಕ್ಕೆ ಒಂದು 2 ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಈ ಚಟ್ನಿಗೆ ಜಾಸ್ತಿ ಎಣ್ಣೆನೂ ಬೇಕಾಗುವುದಿಲ್ಲ. ಎಣ್ಣೆ ಹಾಕಿದ ನಂತರ ಇದಕ್ಕೆ ಕಟ್ ಮಾಡಿರುವ ಟೊಮೆಟೊ ಹಣ್ಣನ್ನು ಹಾಕಿಕೊಳ್ಳಿ. ಈ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ, ಒಂದರಲ್ಲಿ ಎರಡು ಮಾಡಿಕೊಂಡ್ರೆ ಸಾಕು. ನಾನು ಇಲ್ಲಿ 4 ಟೊಮೆಟೊ ಹಣ್ಣಿನಿಂದ ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಬೇಕಾದರೆ ಇನ್ನೂ ಜಾಸ್ತಿ ಮಾಡಿಕೊಂಡ್ರೂ ನಡೆಯುತ್ತೆ. 4 ಟೊಮೆಟೊ ಹಣ್ಣಿಗೆ ಒಂದು ಮಾವಿನಕಾಯಿಯನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈ ರೀತಿ ದಪ್ಪವಾಗಿ ಕಟ್ ಮಾಡಿ ಹಾಕಿಕೊಳ್ಳಿ. ನೋಡಿ, ಈ ರೀತಿ ಹಾಕಿದ ನಂತರ ಇದಕ್ಕೆ ಒಂದು 5ರಿಂದ 6 ಬೆಳಗಡ್ಡಿ ಹೋಳನ್ನು ಹಾಕಿಕೊಳ್ಳಿ. ನಂತರ 2ರಿಂದ 3 ಮೆಣಸಿನಕಾಯಿ ಹಾಕಿಕೊಳ್ಳಿ. ನಾವು ಖಾರ ಹಾಗೂ ಪುಡಿ ಹಾಕುವುದರಿಂದ ಮೆಣಸಿನಕಾಯಲ್ಲಿ ಜಾಸ್ತಿ ಬೇಕಾಗುವುದಿಲ್ಲ. ಇದು ಕಲರ್ ಚೇಂಜ್ ಆಗುವವರೆಗೂ ಚೆನ್ನಾಗಿ ಬಾಡಿಸಿಕೊಳ್ಳಿ. ನೋಡಿ, ಒಂದೆರಡು ನಿಮಿಷ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಎರಡೂ ಕಡೆ ಚೆನ್ನಾಗಿ ಬೇಯಿಸಿಕೊಳ್ಳಿ. ಈ ರೀತಿ ಬೇಯಿಸುವುದರಿಂದ ನಾವು ಚಟ್ನಿ ಪೇಸ್ಟ್ ಮಾಡಿದ ನಂತರ ಇನ್ನೊಂದು ಸಲ ಬೇಯಿಸುವುದಿಲ್ಲ, ಅದಕ್ಕೋಸ್ಕರ ಇವಾಗಲೇ ಚೆನ್ನಾಗಿ ಬೇಯಿಸಿಕೊಳ್ಳಿ. ಟೊಮೆಟೊ ಹಣ್ಣಿನ ಮೇಲಿನ ಸಿಪ್ಪೆ ಓಪನ್ ಆಗುವವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಎರಡೂ ಕಡೆ ಮಿಕ್ಸ್ ಮಾಡಿಕೊಂಡು ಬೇಯಿಸಿಕೊಳ್ಳಿ. ಇಷ್ಟೊಂದು ಬೇಯಿಸಿಕೊಂಡ್ರೆ ಸಾಕಾಗುತ್ತದೆ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ನಿಮಗೆ ಗೊತ್ತಾಗುತ್ತದೆ. ನೋಡಿ, ಇಷ್ಟೊಂದು ಚೇಂಜ್ ಆದರೆ ಒಂದು ತಟ್ಟೆಗೆ ತೆಗೆದುಕೊಳ್ಳಿ. ಎರಡೂ ಕಡೆ ತುಂಬಾ ಚೆನ್ನಾಗಿ ಬೆಂದಿರುತ್ತದೆ. ಒಂದು ತಟ್ಟೆಗೆ ಎಲ್ಲವನ್ನು ತೆಗೆದುಕೊಳ್ಳಿ. ಟೊಮೆಟೊ ಹಣ್ಣು, ಮಾವಿನಕಾಯಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲನೂ ಇದೇ ತಟ್ಟೆಗೆ ತೆಗೆದು ಇಟ್ಟುಕೊಳ್ಳಿ. ನೋಡಿ, ಈ ರೀತಿ ತಟ್ಟೆಗೆ ತೆಗೆಯುವುದರಿಂದ ಬೇಗ ತಣ್ಣಗಾಗುತ್ತದೆ. ಅದಕ್ಕೋಸ್ಕರ ಎಲ್ಲನೂ ತೆಗೆದು ಒಂದು 5 ನಿಮಿಷ ಬಿಡಿ, ತಣ್ಣಗಾಗುತ್ತದೆ. ತಣ್ಣಗಾದ ನಂತರ ಟೊಮೆಟೊ ಹಣ್ಣಿನ ಸಿಪ್ಪೆನೆಲ್ಲ ತೆಗೆದುಕೊಳ್ಳಿ. ತುಂಬ ಸುಲಭವಾಗಿ ಸಿಪ್ಪೆ ಬರುತ್ತದೆ. ಟೊಮೆಟೊ ಹಣ್ಣು ಚೆನ್ನಾಗಿ ಬೆಂದರೆ ಸಿಪ್ಪೆ ತೆಗೆಯಲು ತುಂಬಾ ಸುಲಭವಾಗುತ್ತದೆ. ಈ ಚಟ್ನಿ ಅಂತೂ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಒಂದು ಪಾತ್ರೆಗೆ ಸಿಪ್ಪೆ ತೆಗೆದ ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಎಲ್ಲನೂ ಹಾಕಿಕೊಳ್ಳಿ. ನಂತರ ಮಾವಿನ ಹಣ್ಣಿನ ಪೇಸ್ಟ್ ಮಾತ್ರ ತೆಗೆದುಕೊಳ್ಳಿ, ಸಿಪ್ಪೆ ಹಾಕಿಬೇಡಿ. ಈ ರೀತಿ ಟೊಮೆಟೊ ಹಣ್ಣಿನ ಯಾವ ರೀತಿ ಸಿಪ್ಪೆ ತೆಗೆದಿದ್ವಲ್ವ, ಅದೇ ರೀತಿ ಮಾವಿನಕಾಯಿಯ ಸಿಪ್ಪೆ ತೆಗೆದಿಟ್ಟುಕೊಳ್ಳಿ. ನೋಡಿ, ತುಂಬಾ ಸುಲಭವಾಗಿ ಈ ಚಟ್ನಿ ಮಾಡ್ಕೊಳ್ಬೋದು. ಈ ಚಟ್ನಿ ಮಾಡಿಕೊಂಡ್ರೆ ನಾವು ಪಲ್ಯ ಮಾಡುವ ಅವಶ್ಯಕತೆಯೂ ಇರುವುದಿಲ್ಲ. ನೋಡಿ, ಈ ರೀತಿ ಟೊಮೆಟೊ ಹಣ್ಣು, ಮಾವಿನಕಾಯಿ ಎಲ್ಲನೂ ಮ್ಯಾಶ್ ಮಾಡಿಕೊಳ್ಳಿ.
ನಿಮಗೆ ಈ ರೀತಿ ಬೇಕಾ ಇಲ್ಲದಿದ್ದರೆ ಮಿಕ್ಸರ್ನಲ್ಲಿ ಹಾಕಿದರೂ ನಡೆಯುತ್ತದೆ. ತರಿತರಿಯಾಗಿ ಪೇಸ್ಟ್ ಮಾಡಿಕೊಳ್ಳಿ. ಈ ರೀತಿ ಮಾಡುವುದರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತದೆ. ನೋಡಿ, ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಖಾರದ ಪುಡಿ ಹಾಕಿಕೊಳ್ಳಿ. ನಾವು ಮೊದಲೇ ಹಸಿಮೆಣಸಿನ್ಕಾಯಿ ಹಾಕಿರುವುದರಿಂದ ನೋಡಿಕೊಂಡು ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಸಣ್ಣದಾಗಿ ಕಟ್ ಮಾಡಿರುವ ಒಂದು ಉಳ್ಳಾಗಡ್ಡಿಯನ್ನು ಹಾಕಿಕೊಳ್ಳಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇನ್ನೊಂದು ಸಲ ಸ್ವಲ್ಪ ಮ್ಯಾಶ್ ಮಾಡಿಕೊಳ್ಳಿ. ನಾವು ಟೊಮೆಟೊ ಹಣ್ಣು ಮಾವಿನಕಾಯಿ ಒಳಗೆ ಉಳ್ಳಾಗಡ್ಡಿಯನ್ನು ಮಿಕ್ಸ್ ಮಾಡೋಕ್ಕೋಸ್ಕರ ಸ್ವಲ್ಪ ಮ್ಯಾಶ್ ಮಾಡಿದರೆ ಸಾಕಾಗುತ್ತದೆ. ಇವಾಗ ಒಂದು ಸ್ಪೂನ್ ಸಹಾಯದಿಂದ ಎಲ್ಲನೂ ತೆಗೆದು ಇಟ್ಟುಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲದ ತುರಿಯನ್ನು ಹಾಕಿಕೊಳ್ಳಿ, ಅಥವಾ ಸಕ್ಕರೆ ಬೇಕಾದರೂ ಹಾಕಿದರೂ ನಡೆಯುತ್ತದೆ. ಟೊಮೆಟೊ ಹಣ್ಣು ಮಾವಿನಕಾಯಿ ಹುಳಿ ಇರುವುದರಿಂದ ಸ್ವಲ್ಪ ಬೆಲ್ಲ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ರೆಡಿಯಾಗುತ್ತದೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದು ರೊಟ್ಟಿ, ಚಪಾತಿ, ಅನ್ನದ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತದೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು. Thank you.